ಇವತ್ತು ಝೋನ್ ಏಯ್ಟ್ ಅವ್ರು ಬಂದು ರಿಂಗ್ ರೋಡಲ್ಲಿರೋದು ಕಾರ್ಪೊರೇಷನ್ ಜಾಗನೇ ಇದು, ಅದೇನು ಯಾರಿಗೂ ಏನು ಖಾತೆ ಮಾಡಿ ಕಂದಾಯ ಮಾಡಿ ಏನು ಕೊಟ್ಟಿಲ್ಲ. ಅಟ್ಲೀಸ್ಟ್ ಮಾನವತಾ ದೃಷ್ಟಿಯಿಂದ ಒಂದೆರಡು ದಿನ ಮುಂಚೆ ಬಂದ್ಬಿಟ್ಟು ಬಡವರುಗಳು ಬಡ್ಡಿಗೆ ತೊಗೊಂಡಿರ್ತಾರೋ ಸಾಲ ತೊಗೊಂಡಿರ್ತಾರೋ ಒಂದು ಹತ್ತರಿಂದ ಎಂಟು ಪೆಟ್ಟಿಗೆ ಹೊಡೆದಾಕೋರೆ ಇಲ್ಲಿ. ವಿಶೇಷವಾಗಿ ಇವ್ರು ಬಂದ್ಬಿಟ್ಟು ಒಂದಿನ ಮುಂಚಿತವಾಗಿ ಅಕಸ್ಮಾತ್ ಕಾರ್ಪೊರೇಷನ್ ಅವ್ರು ಬಂದ್ಬಿಟ್ಟು ಇವ್ರಿಗೆ ಮಾಹಿತಿ ಕೊಡ್ತಾಯಿದ್ರೆ ಇವ್ರ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ರಲ್ಲ, ಅದೇನು ಮಿಕ್ಕಿರೋ ಸಾಮಾನಾರ ಎತ್ಕೊಂಡು ಅದಕ್ಕೆ ಖಾಲಿ ಮಾಡ್ತಾಯಿದ್ರು. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಬಂದು ಏಕಾಏಕಿ ಹೊಡೆದು ಕೆಲವು ಪೆಟ್ಟಿಗೆಗಳು ಹೊಡೆದಿಲ್ಲ ಇಲ್ಲಿ. ಯಾಕಂದರೆ ಇಲ್ಲಿ ಒಂದು ಹತ್ತು ಪೆಟ್ಟಿಗೆಗಳಿತ್ತು. ಹತ್ತು ಪೆಟ್ಟಿಗೆಯಲ್ಲಿ ನೂರು ಜನ ಸಂಸಾರ ಮಾಡ್ತಾಯಿದ್ರು. ಜೀವನಕ್ಕೆಲ್ಲ ಅವ್ರಿಗೆ ಪಾಪ ಇದೇ ಒಂದು ಆಶ್ರಯ ಆಗಿತ್ತು. ಏನಪ್ಪ ಅಂದರೆ ಎಲ್ಲೋ ಜಾಗ ಬಿದ್ದೈತೆ, ಏನೋ ಒಂದು ಪೆಟ್ಟಿಗೆ ಹಾಕ್ಕೊಂಡು ಇಲ್ಲೇನು ಕರೆಂಟ್ ತೊಗೊಂಡಿರಲಿಲ್ಲ, ಇಲ್ಲೇನು ಅಲಾಟ್ಮೆಂಟ್ ಮಾಡಿ ಕೊಟ್ಟಿರಲಿಲ್ಲ, ಇಲ್ಲ ಏನಾರ ಬೋಗಸ್ ಮಾಡ್ಕೊಂಡು ಕೂತಿರ್ಲಿಲ್ಲ. ಇವ್ರು ಕೂಲಿ ಮಾಡೋರು ಅಂಥವ್ರಿಗೆ ವಿಶೇಷವಾಗಿ ಇದು ಮಹಾನಗರ ಪಾಲಿಕೆ ಒಂದು ಆಘಾತ ತಂದು ಕೊಟ್ಟೈತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಕೆಲವು ಪೆಟ್ಟಿಗೆಗಳು ಇಲ್ಲೇ ಇದೇ ರಿಂಗ್ ರೋಡಲ್ಲಿ ಹೊಡೆದವ್ರೆ. ಆ ಥರ ನಮ್ಮ ಮೈಸೂರಲ್ಲಿ ಲಕ್ಷಾನ್ ಗಟ್ಟಲೆ ಪೆಟ್ಟಿಗೆಗಳೈತೆ, ಅದು ಯಾಕೆ ಬಿಟ್ಟಿಲ್ಲ, ಇದು ಯಾಕೆ ಟಾರ್ಗೆಟ್ ಮಾಡಿಬಿಟ್ಟು ಹೊಡೆದವ್ರೆ ಅಂತ ಅಂದ್ಬಿಟ್ಟು ನಾನು ಮಹಾನಗರ ಪಾಲಿಕೆಯವ್ರಿಗೆ ವಿಶೇಷವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾರಿಗೂ ಸೂಚನೆಯೂ ಕೊಟ್ಟಿಲ್ಲ, ಯಾರಿಗೂ ಇನ್ಫಾರ್ಮೇಷನು ಕೊಟ್ಟಿಲ್ಲ. ಏಕಾಏಕಿ ಬಂದು ಬೆಳಿಗ್ಗೆ ಬೇಕು ಬೇಕು ಅಂತ ಅಂದ್ಬಿಟ್ಟು ಈಗ ಇವರೆಲ್ಲ ಏನು ಮಾಡ್ತಾಯಿದ್ರು ಅಂತಂದರೆ ಜೀವನ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಇಲ್ಲಿ ಏನು ಕೋಟಿ ಗಟ್ಟಲೆ ಸಂಪಾದನೆ ಮಾಡ್ತಾಯಿಲ್ಲ, ಒಂದು ಐನೂರು ಇನ್ನೂರು ಮಾಡ್ಕೊಂಡು ಅವ್ರ ಮನೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹೋಗ್ತಾಯಿದ್ರು. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಈ ಮಹಾನಗರ ಪಾಲಿಕೆಯವ್ರು ಮಾಡಿರೋ ಈ ಇದು ಇದೇನು ಹೊಡೆದಾಕೋರ ಇವತ್ತು, ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಇವರೆಲ್ಲ ಕೂಲಿ ಮಾಡಿದ್ರೆ ಈಗ ಕಳ್ಳರ ಕಳ್ಳರು ಆಗಬೇಕು ಇವರು. ಇವ್ರಿಗೆ ಬೇರೆ ಈಗ ಆಶ್ರಯ ಏನೈತೆ, ಈಗ ಏನು ಕಳ್ತನ ಮಾಡಕ್ಕೆ ಹೋಗ್ಬೇಕಾ ಇವರು? ಅದಕ್ಕೆ ವಿಶೇಷವಾಗಿ ನಾನು ಒಂದು ಮನವಿ ಮಾಡ್ಕೊತೀನಿ ಮಹಾನಗರ ಪಾಲಿಕೆಗೆ, ಎಲ್ಲರ ಒಂದು ಯಾವ್ದಾರ ಒಂದು ಸಣ್ಣ ಪುಟ್ಟ ಒಂದು ಜಾಗ ಕೊಟ್ಟು ಇವರು ಇವ್ರ ಪಾಡಿಗೆ ಇವ್ರು ಜೀವನ ಮಾಡ್ಕೊಂಡು ಹೇಳೋ ಹೋಯ್ತಾರೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀರಿ. ಯಾವ ಅಧಿಕಾರಿನೂ ಇವ್ರ ಮಾ ಮಾತು ಕೇಳೋದು ಸ್ಥಿತಿನೇ ಇರಲಿಲ್ಲ. ಅವ್ರು ಏಕಾಏಕಿ ಜೆ ಸಿ ಬಿಗಳು ಬುಲ್ಡೋಸರ್ಗಳು ತೊಗೊಂಡು ಬಂದರು, ದಪ ದಪ್ ದಪ ದಪ್ ಅಂತ ಹೊಡೆದ್ರು. ಒಂದು ಒಂದೊಂದು ಪೆಟ್ಟಿಗೆ ಒಂದೊಂದು ಲಕ್ಷ ಬಾಳ್ತದೆ, ಒಂದೊಂದು ಪೆಟ್ಟಿಗೆ ಒಂದು ಲಕ್ಷನೂ ಹೋಯ್ತು. ಬಡ್ಡಿಗೆ ತಂದಿದ ಅಂತ ಇನ್ನೂ ಇನ್ನೊಬ್ಬ ಯಾವನೋ ಇಲ್ಲಿ ಓಪನ್ನೇ ಮಾಡಿರಲಿಲ್ಲ ಅಂತ ಒಂದು ಟೀ ಹೋಟ್ಲು ಅದು ಹೋಯ್ತು. ಈಗ ಇವ್ರಿಗೆಲ್ಲ ಆಶ್ರಯ ಯಾರೈತಾರೆ? ನಾನು ಈ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ, ಕೂಡಲೇ ಇದು ಯಾರು ಇದು ಹೊಡೆದು ಇದು ಮಾಡೋರೆ ಅವ್ರ ಮೇಲೆ ಒಂದು ತನಿಖೆ ಆಗಬೇಕು. ಅದ್ರ ಹಿನ್ನೆಲೆಯಲ್ಲಿ ಈಗ ಯಾರಿಗೂ ಇವ್ರ ಜೀವನ ಇಲ್ಲ, ಏನಾರು ಒಂದು ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ.